ತಡ ಮತ್ತೆ ನಾನು ಬಂದಿದ್ದೀನಿ ಭೂಮಿಕಾ ಕ್ಲಬ್ನ 21ನೇ ಆವೃತ್ತಿ, ಡೆಕ್ಕನ್ ಹೆರಲ್ಡ್ ಮತ್ತು Prajavani ಅರ್ಪಿಸುವ ಹೆಲ್ದಿ ಕುಕಿಂಗ್ ಆಯಿಲ್ ಫ್ರೀಡಮ್ ಅರ್ಪಿಸುವಂಥ 21ನೇ ಆವೃತ್ತಿ. Karnataka ದ ಸುತ್ತ ಎಲ್ಲ ತಿರುಗಾಡ್ತಾ ಬರ್ತಿದ್ದ ಹಾಗೆ ತುಂಬ ದಿನಗಳಾದ ಮೇಲೆ ನಾವು ಬೆಂಗಳೂರಿನಲ್ಲಿ ಮತ್ತೆ ನಡೆಸಿದ್ವಿ. ಇದು ನಮ್ಮ ಆರ್‌ವಿ ಟೀಚರ್ಸ್ ಕಾಲೇಜಿನಲ್ಲಿ ನಡೀತಾ ಇರುವಂತಹ ನಮ್ಮ ಭೂಮಿಕಾ ಕ್ಲಬ್. ಬೀಟ್ ಗುರೂಸ್ ನಮ್ಮ ಎಂಟರ್ಟೈನ್ಮೆಂಟ್ ಪಾರ್ಟ್ನರ್ ಆಗಿದ್ದಾರೆ. ಕುಕ್ರಿ ಶೋ ಇದೆ. ಸೀರೆನ ಎಷ್ಟು ನೀಟಾಗಿ ನಾವು ಉಡ್ಬೋದು, ಬಾಕ್ಸಲ್ಲಿ ಇಡ್ಬೋದು, ಇದನ್ನೆಲ್ಲ ನಮಗೆ ಸೆಷನ್ಸ್ಗಳು ಇವತ್ತು ನಡೀತಾ ಇದೆ. And also quick and easy ರೆಸಿಪೀಸ್ಗಳು ಏನೇನು ಅಂತ ಕೂಡ ತಿಳಿಸ್ಕೊಳ್ಳುವಂತಹ ಸೆಷನ್ಸ್ಗಳು ಇವತ್ತು ನಡೀತಾ ಇದೆ. ಬನ್ನಿ.
ಧೋ ಎಂದು ಸುರಿಯುತ್ತಿದ್ದ ಮಳೆ ಸ್ವಲ್ಪ ಬಿಡುವು ಕೊಡುತ್ತಲೇ ಮಹಿಳೆಯರು ಬೆಂಗಳೂರಿನ ಜಯನಗರದ ಆರ್‌ವಿ ಟೀಚರ್ಸ್ ಕಾಲೇಜು ಸಭಾಂಗಣದತ್ತ ಹೆಜ್ಜೆ ಹಾಕಿದರು. Prajavani ಡೆಕ್ಕನ್ ಹೆರಾಲ್ಡ್ ಸಹಯೋಗದಲ್ಲಿ ನಡೆದ ಫ್ರೀಡಂ ಆಯಿಲ್ ಭೂಮಿಕಾ ಕ್ಲಬ್ನ 21ನೇ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದವರು ಚಿತ್ರನಟಿಯರಾದ ಸುಕೃತಾ ವಾಗ್ಲೆ ಮತ್ತು ಸಾಕ್ಷಿ ಮೇಘನಾ. ಆತ್ಮವಿಶ್ವಾಸ ಇದ್ದರೆ ಮಾತ್ರ ಸಾಧನೆ ಸಾಧ್ಯ ಎಂಬ ಸುಕೃತಾ ಮಾತು ಮಹಿಳೆಯರಲ್ಲಿ ಸ್ಫೂರ್ತಿ ತುಂಬಿತು.
ನನ್ನ ಡ್ರೀಮ್ ಕರಿಯರ್ ವಾಸ್ ಪೈಲಟ್, ಅದಾಗಕ್ಕಾಗಲಿಲ್ಲ. So I became an air hostess. I worked with Go Airline.
Lovely. ಏನಾಯ್ತು?
I worked there for 2 years. After that, I was selected. I was waiting for myself to become 21 so that I can fly international. ನನ್ನ ಏಮ್ ಇದ್ದಿದ್ದು to roam the world, to gain that experience. So I gave interview with Qatar Airways. Out of 5,000 applicants in India, 3 were selected, and I was the only one from South India.
Wow.
But <laughs> I did not take up that offer. Before that, ನನ್ನ ಆ್ಯಕ್ಟಿಂಗಿಗೆ ಬಂದಾಗಿತ್ತು. The interview was when ನಂದು ಫಸ್ಟ್ ಫಿಲ್ಮ್ ಜಟ್ಟ ಆಗೋ ಟೈಮಿಗೆ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ. It's a long process, 6 stages of short listing ಇರುತ್ತೆ when they have selecting people for international airlines. Now the procedures have changed, I believe. But yeah, I was also shortlisted for Etihad Airways.
Okay.
But <laughs> ನಾನು ಯಾವಾಗಲೂ ಹೇಳೋದು ಡೆಸ್ಟಿನಿ. ಸೊ ಪ್ರಾಬಬ್ಲಿ ಡೆಸ್ಟಿನಿ ನನ್ನನ್ನು ಇಲ್ಲಿ ತೊಗೊಂಡು ಬಂತು ಆ್ಯಕ್ಟಿಂಗ್ಗೆ. ನಾನು ಯಾವತ್ತೂ ಕನಸಲ್ಲೂ ಮನಸ್ಸಲ್ಲೂ ನನ್ಸಲ್ಲೂ ಎಲ್ಲೂ ಅಂದ್ಕೊಂಡಿರ್ಲಿಲ್ಲ ದಟ್ ನಾನು ಒಂದಿನ ಆ್ಯಕ್ಟಿಂಗಲ್ಲಿ ಬರ್ತೀನಿ ಅಂತ. ಅಸಿಸ್ಟೆಂಟ್ ಡೈರೆಕ್ಷನ್ ಒಬ್ವಿಯಸ್ಲಿ ಇತ್ತು, ಬಟ್ ನಾನು ಅನ್ಸಿದ್ದನ್ನು ನಾನು ಮಾಡ್ತಿದ್ದೆ. There is nothing that I ನನ್ನನ್ನು ನಾನು ಎಲ್ಲೂ ರಿಸ್ಟ್ರಿಕ್ಟ್ ಮಾಡಲಿಲ್ಲ.
ನಟಿ ಸಾಕ್ಷಿ ಮೇಘನಾ, ನಾವು ಸಾಧನೆಯ ಹಾದಿಯಲ್ಲಿದ್ದಾಗ ಎದುರಾಗುವ ಸವಾಲುಗಳಿಗೆ ಕುಗ್ಗಬಾರದು ಎಂದು ಆತ್ಮವಿಶ್ವಾಸ ತುಂಬಿದರು.
ಒಂದು ಪ್ರಯತ್ನ ಅಂತ ಇದ್ದಾಗ, ನಾವು ಅದ್ರ ಬಗ್ಗೆ ತುಂಬಾ ಆಸಕ್ತಿಯಿಂದ ನಾವು ಅದರಲ್ಲಿ ಕನ್ಸನ್ನ ಕಾಣ್ತಿದ್ದಾಗ ದೇವರು ಯಾವತ್ತಿದ್ರೂ ಒಂದು ದೊಡ್ಡ ಸ್ಟೇಜ್ ಕೊಡ್ತಾನೆ ಅನ್ನೋದಕ್ಕೆ ಉದಾಹರಣೆ ನಾನೇ. ಯಾಕೆ ಅಂದ್ರೆ ನಾನು ಹಳ್ಳಿಲಿ ಬೆಳೆದಾಗ ನನ್ಗೆ ಇಂಟ್ರೆಸ್ಟ್ ಇತ್ತು. ನಾನು ಚಿಕ್ಕ ಏಜಿಂದನೂ ನಾನು ಆಕ್ಟ್ರೆಸ್ ಆಗಬೇಕು ಅನ್ನೋದು ನನ್ಗೆ ಗೊತ್ತೇ ಇರಲಿಲ್ಲ. ಹೀರೋಯಿನ್ ಅನ್ನೋದು ಏನು ಅಂತ ಗೊತ್ತಿರಲಿಲ್ಲ. ಬಟ್ ಟಿವಿಲಿ ನೋಡಿದಾಗ ನಾವು ಆ ಥರ ಆಗಬೇಕು ಅನ್ನೋ ಒಂದು ಫೀಲಲ್ಲಿ ಕನ್ಸನ್ನ ಕಾಣ್ತಿದ್ದಂತಹ ಹುಡುಗಿ, ನನಗೆ ಅದು ಗೊತ್ತೇ ಇಲ್ಲ ನಾನು ಹೇಗೆ ಬಂದೆ ಇಂಡಸ್ಟ್ರಿಗೆ ಅಂತ. ಸೊ ಏನಕ್ಕೆ ಈ ಒಂದು ವಿಷಯ ಹೇಳ್ತೀವಿ ಅಂದ್ರೆ, ನಮ್ಮಲ್ಲಿ ಏನೋ ಒಂದು ಕಲೆ ಇದ್ದಾಗ ದೇವರು ಅದಕ್ಕೆ ಯಾವ ಒಂದು ಟೈಮ್ ಕೊಡಬೇಕು, ಎಲ್ಲಿ ನಮ್ಮನ್ನ ಅವರು ನಮ್ಮನ್ನ ಎಲ್ಲಿ ಒಂದು ಟ್ಯಾಲೆಂಟ್ನ ಪ್ರೆಸೆಂಟ್ ಮಾಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ದೇವ್ರಿಗೆ ಪ್ಲಾನ್ ಇರುತ್ತೆ, ಟೈಮ್ ಬೇಕಷ್ಟೇ.
ನಂತರ ಇಡೀ ಕಾರ್ಯಕ್ರಮವನ್ನು ಆವರಿಸಿಕೊಂಡಿದ್ದು ಬೀಟ್ ಗುರು ತಂಡದ ಕಲಾ ಪ್ರದರ್ಶನ. ಪ್ರೇಕ್ಷಕರನ್ನು ತೊಡಗಿಸಿಕೊಂಡು ಡ್ರಮ್ಸ್ ನುಡಿಸಿದ್ದು ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿತು. ಯುವತಿಯರಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಡ್ರಮ್ಸ್ ಬಾರಿಸಿ ಸಂಭ್ರಮಿಸಿದರು.
Super, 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 super.
ಹೆಣ್ಣು ಮಕ್ಕಳಿಗೆ ಸೀರೆ ಎಂದರೆ ಅಚ್ಚುಮೆಚ್ಚು. ಅದನ್ನು ಅಂದವಾಗಿ ಉಡುವುದು ಅಷ್ಟೇ ಮುಖ್ಯ. ಸೀರೆ ಉಡುವ ಕೌಶಲವನ್ನು ಅಶ್ವಿನಿ ಶೆಣೈ ಸವಿವರವಾಗಿ ಹೇಳಿಕೊಟ್ಟಿದ್ದು ವಿಶೇಷವಾಗಿತ್ತು. ಕಣ್ಮನದೊಂದಿಗೆ ನಾಲಿಗೆಯನ್ನು ಸೆಳೆದಿದ್ದು ಪೂಜಾ ಪಾಟೀಲ್ ಅವರು ತಯಾರಿಸಿದ ಮಹಾರಾಷ್ಟ್ರ ಶೈಲಿಯ ಖಾದ್ಯ ದಹಿ ತಡ್ಕ. ಮನರಂಜನೆಯ ಜೊತೆಗೆ ವಿವಿಧ ಕೌಶಲಗಳನ್ನು ತೋರಿಸಿಕೊಟ್ಟ ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಖುಷಿಯಿತ್ತು.
So today purposefully half day leave hockey, because I'm working in BBMP, we have to take leave. So ರಜಾ ಹಾಕ್ಕೊಂಡೇ ಬರ್ತಾ ಇರೋದು ಅಂತ. So she pressurise me, so I am really happy actually. ತುಂಬ ತುಂಬ ಖುಷಿ ಆಗ್ತದೆ. ಸೊ ಎವ್ರಿಥಿಂಗ್, ಸ್ಯಾರಿ ಡ್ರೇಪಿಂಗಿಂದ ಇರ್ಬೋದು, drum beads. I never knew that drum beads ನಮ್ಮ ಕೈಲೇ ಕೊಟ್ಟು ಮಾಡಿಸ್ತಾರೆ ಅಂತ ಗೊತ್ತಿರಲಿಲ್ಲ. When they were doing, we were thinking, yes, they are doing very nicely. ನಮಗೆ ಕೊಟ್ಟಾಗ ಗೊತ್ತಾಯಿತು ಎಷ್ಟು ಕಷ್ಟ ಇದೆ ಅದರೊಳಗೆ ಮಾಡಲಿಕ್ಕೆ ಅಂತ.
ರೆಸಿಪೀಸ್ ಚೆನ್ನಾಗಿತ್ತು. ಆ ಸ್ಯಾರಿ ರ್ಯಾಪಿಂಗ್ ಅದು ಚೆನ್ನಾಗಿತ್ತು. ಬೀಟ್ ಗುರು ಅವ್ರದ್ದು ಸೂಪರ್ ಆಗಿತ್ತು. ಹಾಂ.
It was a really fantastic time we had. This is the third time I'm coming to Bhumikaclub and it is mind blowing actually. ನಾನು ತುಂಬ ಎಂಜಾಯ್ ಮಾಡ್ತೀನಿ ಪ್ರತಿ ಸಲ ಬಂದಾಗಲೂ ಹೊಸ ಹೊಸದಾಗಿ ಕಲ್ತ್ಕೊಳ್ತೀವಿ. ಮೇ ಬಿ ಶಮಿತಾ ಮಲ್ನಾಡ್ ಪ್ರೋಗ್ರಾಮ್ ಇರ್ಬೋದು, ಆಮೇಲೆ MD Pallavi program ಇರ್ಬೋದು, ಆಮೇಲೆ ಇವಾಗ ಇದು Beat Guru, it was fantastic and ನಮ್ಗೆ ಎಷ್ಟು ರಿಲ್ಯಾಕ್ಸೇಷನ್ ಸಿಕ್ಕುತ್ತೆ. And I was waiting for this platform after a long time, a break in Bangalore, so I have come back again.
I would like to attend again because this is my first time. I never knew about it. And my brother, he is in press. So he told me <clears throat> about this. So he saw it in Deccan Herald.
What did you love the most?
I loved the most was drum beats because I actually took part in that. So that was awesome.
ಇವತ್ತು ನಡೆದಿರುವಂಥ ಕಾರ್ಯಕ್ರಮದ ಝಲಕ್ ಆಗಿರ್ಬೋದು, ಇನ್ನು ಹಿಂದೆ ನಡೆದಿರುವಂಥ ಎಷ್ಟೋ ಕಾರ್ಯಕ್ರಮಗಳ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ Prajavani ಮತ್ತು ಡೆಕ್ಕನ್ ಹೆರಲ್ಡ್ ಯೂಟ್ಯೂಬ್ ಫಾಲೋ ಮಾಡೋದಕ್ಕೆ ಮಾತ್ರ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ.